ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ಕಾನೂನು ಪ್ರಕೋಷ್ಠದ ವತಿಯಿಂದ ಮಂಗಳೂರಿನಲ್ಲಿ ನಿನ್ನೆ ವಕೀಲರ ಸಮಾವೇಶ ನಡೆಯಿತು. ಸಮಾವೇಶದಲ್ಲಿ ಬಿಜೆಪಿ ರಾಷ್ಟ್ರೀಯ ವಕ್ತಾರ ಗೌರವ್ ಭಾಟಿಯಾ, ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷ ವಿವೇಕ್ ಸುಬ್ಬಾರೆಡ್ಡಿ, ಚುನಾವಣಾ ಪ್ರಭಾರಿ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಸೇರಿ ಇತರರು ಭಾಗವಹಿಸಿದ್ದರು. ಸಮಾವೇಶಕ್ಕೂ ಮುನ್ನ ಗಣ್ಯರು ಭಾರತ ಮಾತೆ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಕಾರ್ಯಕರ್ತರು ಜಯಘೋಷ ಮೊಳಗಿಸಿದರು.
Taken our grievance on his rights by himself, and we have association, so on and so forth. Past, when advocate was arrested illegally.
That will usher the
ಬಳಿಕ ಗೌರವ್ ಭಾಟಿಯಾ, ದೇಶದಲ್ಲಿ 400 ಸ್ಥಾನಗಳ ಪೈಕಿ 370 ಸ್ಥಾನಗಳಲ್ಲಿ ಬಿಜೆಪಿ ಗೆಲ್ಲುವ ವಿಶ್ವಾಸವಿದೆ. ಅದೇ ರೀತಿ ಕರ್ನಾಟಕದಲ್ಲೂ 28 ಸ್ಥಾನ ಗೆಲ್ಲುವ ನಿರೀಕ್ಷೆಯಿದೆ. ಬಡವರು, ಮಹಿಳೆಯರು, ದೀನದಲಿತರ ಶ್ರೇಯೋಭಿವೃದ್ಧಿಗೆ ಹತ್ತು ಹಲವು ಜನಪರ ಯೋಜನೆಗಳನ್ನು ಪ್ರಧಾನಿ ಮೋದಿ ಜಾರಿಗೆ ತಂದಿದ್ದಾರೆ.
और डर इसलिए है कि हमारे पास
ದೇಶಾದ್ಯಂತ ಜನರ ಮನಸ್ಸಿನಲ್ಲಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಮಾಡುವ ಭಾವನೆ ಮೂಡಿದೆ ಎಂದು ತಿಳಿಸಿದರು.
विश्व में किसी के पास नहीं है, उस व्यक्ति का नाम है श्री narendra modi. इस बार 400 पार, फिर एक बार मोदी सरकार। और ये क्यों है? ये इसलिए है कि मुझे यकीन है, ये विश्वास है कि 28 में 28 सीटें भारतीय जनता पार्टी का कमल कर्नाटका में भी खिलेगा।
ಆ ನ್ಯೂಕ್ಲಿಯರ್ ನಿಭಾಯಿಸಿ
ವಿವೇಕ್ ಸುಬ್ಬಾರೆಡ್ಡಿ, ದೇಶವನ್ನು ಅಭಿವೃದ್ಧಿ ಪಥದತ್ತ ಸಾಗಿಸುವಲ್ಲಿ ಮಹತ್ವದ ಸಾಧನೆ ಮಾಡಿದ ಕೀರ್ತಿ ಪ್ರಧಾನಿ ಮೋದಿಯವರಿಗೆ ಸಲ್ಲುತ್ತದೆ.
ದೃಢ ನಾಯಕರಿದ್ರೆ
ಸುಭಿಕ್ಷ ಸಂರಕ್ಷಣೀಯ ತಾಣವಾಗಿ ಭಾರತ ವಿಶ್ವಗುರುವಾಗಿ ಬೆಳೆದಿದೆ.
ಚೈನಾ ಬಂದು
ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ಮೋದಿಯವರನ್ನು ಪ್ರಧಾನಿಯಾಗಿ ನಾವೆಲ್ಲರೂ ಆಯ್ಕೆ ಮಾಡಬೇಕು ಎಂದು ಹೇಳಿದರು.
ಆದ್ರಿಂದ ಸ್ನೇಹಿತರೆ, ಇವೆಲ್ಲವನ್ನು ನಾವು ಸಮಗ್ರವಾಗಿ ನೋಡಿದ್ರೆ we find that the best choice is Modi. ಆದ್ರಿಂದ GST reform ತಂದರು. ಇವತ್ತು ಭಾರತದ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಟ್ಯಾಕ್ಸ್ ಕಟ್ಟುವ ಒಂದು ಪರಿಸ್ಥಿತಿ ಬಂದಿದೆ.